Hi friends, ಗೃಹಪಾಕಶಾಲೆಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಒಂದು ಪ್ರೋಟೀನ್ ಲಡ್ಡುನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದರಲ್ಲಿ ಸಾಕಷ್ಟು ನಾನು ಡ್ರೈ ಫ್ರೂಟ್ಸ್ನ ಬಳಸಿದ್ದೀನಿ, ಹಾಗೆ ಯಾವುದೇ ಶುಗರು ಮತ್ತು ಬಳಸಿಲ್ಲ, ಹಾಗೆ ಬೆಲ್ಲ ಕೂಡ ಬಳಸಿಲ್ಲ. ನ್ಯಾಚುರಲ್ ಸ್ವೀಟ್ ಆಗಿರುವಂಥ ಖರ್ಜೂರನ ಬಳಸ್ಕೊಂಡ್ಬಿಟ್ಟು ಮಾಡಿರುವಂಥದ್ದು. ಇದನ್ನು ನೀವು ವೇಟ್ ಲಾಸ್ ಮಾಡ್ತಾ ಇದ್ದೀರಾ ಅಂದರೂ ಕೂಡ ಮಾರ್ನಿಂಗ್ ಒಂದು ಲಡ್ಡುನ ತೊಗೋಬೋದು, ಹಾಗೆ ಬಾಣಂತಿಯರು ಕೂಡ ತೊಗೋಬೋದು, ಹಾಗೆ ಋತುಮತಿ ಆದವರು ಕೂಡ ತೊಗೋಬೋದು, ಹಾಗೆ ಎಲ್ಲರೂ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಇದನ್ನು ತೊಗೋಬೋದು, ಹಾಗೆ ಬಸ್ರಿಯರಿದ್ದರೂ ಕೂಡ ಇದನ್ನು ತೊಗೋಬೋದು. ಆದರೆ ಬಸ್ರಿಯರಿದ್ದರೆ ಇದರಲ್ಲಿ ಎಳ್ಳನ್ನು ಹಾಕಿದ್ದೀನಿ ನಾನು, ಅದನ್ನು ಸ್ಕಿಪ್ ಮಾಡಿಕೊಂಡು ಬಾಕಿ ಎಲ್ಲದನ್ನು ಹಾಕ್ಕೊಂಡು ಕೂಡ ತಿನ್ಬೋದು. ಈ ರೀತಿಯಾಗಿ ಒಂದೇ ಸರಿ ಲಡ್ಡುನ ಮಾಡಿಟ್ಕೊಂಡ್ರೆ ಡೈಲಿ ಒಂದೊಂದು ತಿಂತಾಯಿದ್ದರೆ ನಿಮಗೆ ನಿಶಕ್ತಿ ಅನ್ನಿಸ್ತಾ ಇರುತ್ತಲ್ಲ, ಸೊಂಟ ನೋವು, ಆಮೇಲೆ ಕೆಲಸ ಮಾಡಲಿಕ್ಕೆ ಅನಿಸೋದಿಲ್ಲ ಅನ್ನೋರು ಇರ್ ಇರುತ್ತಿರಲ್ವ. ಸೊ ಅಂಥವ್ರು ಡೈಲಿ ಒಂದು ಲಡ್ಡುನ ತಿಂದರೆ ನೀವು ಫುಲ್ ಡೇ ಎನರ್ಜೆಟಿಕ್ ಆಗಿರ್ತೀರ, ಅಷ್ಟು ರುಚಿಯಾಗಿರುತ್ತೆ, ಹಾಗೆ ಅಷ್ಟು ಆರೋಗ್ಯಕರವಾಗಿ ಅಷ್ಟೊಂದು ಪ್ರೋಟೀನ್ ಆಗಿರುವಂಥದ್ದು ಇದು. ನಾನಿಲ್ಲಿ ಇಷ್ಟೆಲ್ಲ ತೊಗೊಂಡಿದ್ದೀನಿ: ಖರ್ಜೂರ, ಬಾದಾಮಿ ಮತ್ತು ಗೋಡಂಬಿ, ಒಣಕೊಬ್ಬರಿ, ಹಾಗೆ ವಾಲ್ನಟ್ಟು, ಮಖಾನ, ಗಸಗಸೆ, ಎಳ್ಳು, ಫ್ಲ್ಯಾಕ್ಸ್ ಸೀಡ್ಸು, ಪಂಪ್ಕಿನ್ ಸೀಡ್ಸು, ಹಾಗೆ ವಾಟರ್ಮೆಲನ್ ಸೀಡ್ಸು, ಸನ್ಫ್ಲವರ್ ಸೀಡ್ಸು ಮತ್ತು ಪಿಸ್ತಾನ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಮೆಂತಿ ಬೀಜ ನಾನು ಇದರಲ್ಲಿ ತೋರಿಸಿಲ್ಲ, ಆಮೇಲೆ ಹಾಕುವಾಗ ನಿಮಗೆ ತೋರ್ ನೋಡಿ ತೋರಿಸ್ತೀನಿ. ಈಗ ಮೆಂತಿ ಬೀಜ ಒನ್ ಟೇಬಲ್ ಸ್ಪೂನ್ ಅಥವಾ ಎರಡು ಟೇಬಲ್ ಸ್ಪೂನ್ನ ತೊಗೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಇದಕ್ಕೆ ನೀವು ಬೇಕಿದ್ದರೆ ಕೆಲವೊಂದು ಕಾಳುಗಳನ್ನು ಕೂಡ ಬಳಸಿಬಿಟ್ಟು ಮಾಡ್ಬೋದು. ಆದರೆ ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ ಆಗುತ್ತಲ್ವ, ಗ್ಯಾಸ್ಟ್ರಿಕ್ ಆಗೋ ಅಂಥ ದೇಹದ ಪ್ರಕೃತಿ ಇರುವಂಥವರು ಕಾಳುಗಳನ್ನು ಬಳಸ್ದೇ ಮಾಡ್ಕೊಬೋದು. ನಾನಿಲ್ಲಿ ಒಂದು ಕಪ್ ಬಾದಾಮಿಯನ್ನು ಈ ರೀತಿಯಾಗಿ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಹುರ್ಕೋಬೇಕು. ಅದಾದ ನಂತರ ಒಂದು ಕಪ್ ಗೋಡಂಬಿ, ಎಲ್ಲದೂ ಕೂಡ ಅದೇ ಕಪ್ಪಲ್ಲಿ, ಯಾವ ಕಪ್ಪಲ್ಲಿ ತೊಗೊಂಡಿದ್ದೇನೆ ಅದೇ ಕಪ್ಪಲ್ಲಿ ಸೇಮ್ ಅಳತೆಯನ್ನೇ ನಾನು ತೊಗೊಂಡಿರುವಂಥದ್ದು. ಈ ಗೋಡಂಬಿಯನ್ನು ಕೂಡ ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ಹಾಗೆ ವಾಲ್ನಟ್ ಕೂಡ ಒಂದು ಕಪ್ಪನ್ನ ತೊಗೊಂಡಿದ್ದೀನಿ. ಈ ವಾಲ್ನಟ್ ಕೂಡ ಸ್ವಲ್ಪ ಇದು ಎಣ್ಣೆ ಅಂಶ ಇರುತ್ತೆ, ಅದಕ್ಕೆ ನೋಡಿಕೊಂಡು ಹುರ್ಕೋಬೇಕು. ನೀವು ಹಸಿದಾಗಿ ಹಾಕಿದರೆ ಓಕೆ, ಹಸಿದಾಗಿ ಕೂಡ ಹಾಕ್ಬೋದು, ಆದರೆ ಸ್ವಲ್ಪ ಹುರಿದು ಹಾಕ್ಕೊಳ್ಳಿ. ಅಂದರೆ ಮಕ್ಕಳೆಲ್ಲ ತಿಂತಾರಲ್ವ, ಅದಕ್ಕೋಸ್ಕರ ಹುರಿದು ಹಾಕ್ಕೊಂಡ್ರೆ ಅವ್ರಿಗೆ ನೀಟಾಗಿ ಡೈಜೆಷನ್ ಆಗುತ್ತೆ ಅಂತ. ದಿನಕ್ಕೆ ನೀವು ಒಂದೇ ಲಡ್ಡುನೇ ತಿನ್ನಬೇಕು, ತುಂಬ ಜಾಸ್ತಿ ಕೂಡ ಇದನ್ನು ತಗೋಬಾರ್ದು. ಹೈ ಪ್ರೋಟೀನ್ ಇರುವಂಥದ್ದಾಗಿರೋದ್ರಿಂದ ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಜೊತೆಗೆ ಈ ಒಂದು ಲಡ್ಡುನ ತೊಗೊಂಡ್ರೆ ಸಾಕಾಗುತ್ತೆ. ನೀವೇನಾದರೂ ತೂಕ ಕಡಿಮೆ ಮಾಡ್ತಾ ಇದ್ದೀರಾ ಅನ್ನೋರು ಕೂಡ ಇದನ್ನು ತೊಗೋಬೋದು, ಹಾಗೆ ಋತುಮತಿಯವರು ಕೂಡ ಇದನ್ನು ತೊಗೋಬೋದು. ಋತುಮತಿಯರಿಗೆ ಈ ರೀತಿಯೇ ಮಾಡಿ ಕೊಡ್ತಾರೆ ಅಂಟಿನ ಉಂಡೆ ಅಂತ ಹೇಳಿ. ಇದರಲ್ಲಿ ನಾನು ಅಂಟನ್ನ ಬಳಸಿಲ್ಲ.
ಅಂಟನ್ನು ಬಿಟ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾನು ಇರೋ ಪ್ಲೇಸಲ್ಲಿ ಆ ರೀತಿ ಅಂಟು ಅನ್ನುವಂಥದ್ದು ಸಿಗೋದಿಲ್ಲ. ಖಂಡಿತ ಸಿಕ್ಕರೆ ನಾನು ಅದನ್ನು ಕೂಡ ಯೂಸ್ ಮಾಡಿ ಯಾವ ರೀತಿಯಾಗಿ ಮಾಡೋದು ಅಂತ ಕೂಡ ವಿಡಿಯೋನ ಹಾಕ್ತೀನಿ. ಇದಕ್ಕೆ ಬೇಕಿದ್ದರೆ ನೀವು ಜಾಸ್ತಿ ಒಣ ಕೊಬ್ಬರಿಯನ್ನು ಕೂಡ ಹಾಕ್ಕೊಬೋದು, ಹಾಗೆ ಒಣ ಖರ್ಜೂರ ಕೂಡ ಹಾಕ್ಕೊಂಡು ಮಾಡ್ಕೊಬೋದು. ಈ ವಾಲ್ನಟ್ ಕೂಡ ಈ ರೀತಿ ನೀಟಾಗಿ ಫ್ರೈ ಮಾಡಿಕೊಂಡು ಇದನ್ನು ಕೂಡ ಸೈಡಲ್ಲಿ ಎತ್ತಿಟ್ಕೊಳ್ತೀನಿ ನಾನು. ಸ್ವಲ್ಪ ಸಮಯ ಬೇಕು, ಎಲ್ಲದಕ್ಕಿಂತ ಜಾಸ್ತಿ ಪೇಷನ್ಸ್ ಬೇಕು. ಈ ಖರ್ಜೂರ ಅನ್ನೋದೇನಿತ್ತಲ್ವ, ನಾನು ಇಲ್ಲಿ ಹುರಿತಾ ಹುರಿತಾನೆ ಖರ್ಜೂರ ಕೂಡ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಆದರೆ ಖರ್ಜೂರಕ್ಕೆ ಯಾವುದೇ ಕಾರಣಕ್ಕೂ ನೀರನ್ನು ಹಾಕದೇ ನೀವು ಮಿಕ್ಸಿನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ಮಿಕ್ಸಿ ಮಾಡಿ ಸೈಡಲ್ಲಿ ಎತ್ತಿಟ್ಕೊಬೇಕು. ಇವಾಗ ವಾಲ್ನಟ್ ಕೂಡ ನಾನು ಹುರಿದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇದು ಶೇಂಗಾ ಬೀಜ ಅಂದರೆ ಸ್ವಲ್ಪ ಎಕ್ಸ್ಟ್ರಾ, ಅಂದ್ರೆ ವಿಡಿಯೋದಲ್ಲಿ ತೋರಿಸಿಲ್ಲ ನಾನು. ಆದರೆ ಶೇಂಗಾ ಬೀಜ ಅನ್ನುವಂಥದ್ದು ಬಡವರ ಬಾದಾಮಿ ಅಂತಾರಲ್ಲ, ಸಾಕಷ್ಟು ಹೈ ಪ್ರೋಟೀನ್ ಇರುವಂಥ ಒಂದು ಇದು ಬೀಜ ಅಂತ ಹೇಳ್ಬೋದು. ಇದನ್ನು ಮಕ್ಕಳಿಗೆ ಡೈಲಿ ಒಂದು ಅವರ ಮುಷ್ಟಿಯಲ್ಲಿ ಒಂದು ಮುಟ್ಟಿಗೆಯನ್ನು ಕೊಟ್ಟರೆ, ನೆನೆಸಿಟ್ಕೊಟ್ರೆ ತುಂಬ ಅವರ ಮೂಳೆಗಳ ಬೆಳವಣಿಗೆಗೆ ಬಹಳ ಸಹಾಯ ಮಾಡುತ್ತೆ. ಶೇಂಗಾ ಬೀಜನ ಹುರಿದ್ಬಿಟ್ಟು ಒಂದು ಸಿಪ್ಪೆ ತೆಗೆದು ಎತ್ತಿಟ್ಕೋಬೇಕು. ಈಗ ಪಿಸ್ತಾ ಕೂಡ ನಾನು ಒಂದು ಕಪ್ಪನ್ನ ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಹುರಿದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಎಲ್ಲದೂ ಕೂಡ ಅಷ್ಟೇ ಸಪ್ ಸಪ್ರೇಟಾಗಿ ಸಪ್ ಸಪ್ರೇಟಾಗಿ ಹುರಿದು ಸೈಡಲ್ಲಿ ಎತ್ತಿಟ್ಕೊಬೇಕು. ನೋಡಿ, ಈ ರೀತಿಯಾಗಿ ಸಪ್ರೇಟಾಗಿ ನಾನು ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸಿಗೆ ಮಾಡ್ಕೊಳ್ತಾ ಇದ್ದೀನಿ. ವಾಲ್ನಟ್ಟು ಮತ್ತು ಗೋಡಂಬಿ ಮತ್ತು ಬಾದಾಮಿಯನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ಇಲ್ಲಾಂದರೆ ನೀಟಾಗಿ ಕೂಡ ಕಟ್ ಮಾಡ್ಕೊಬೋದು. ನಾನಿಲ್ಲಿ ರುಬ್ಲಿಕ್ಕೆ ಹೋದೆ, ತುಂಬ ಜಾಸ್ತಿ ಪೌಡರ್ ಆಗಿಬಿಡ್ತು, ಅದಕ್ಕೆ ತೆಗೆದ್ಬಿಟ್ಟೆ. ಇಷ್ಟೊಂದು ಪೌಡರ್ ಆಗಬಾರ್ದು, ಸ್ವಲ್ಪ ತರಿ ತರಿಯಾಗಿ ಇರಬೇಕು ಅಷ್ಟೇ. ಈಗ ಪಿಸ್ತಾನು ಕೂಡ ಹುರ್ಕೊಳ್ತಾ ಹುರ್ಕೊಳ್ತಾನೆ ನಾನು ಸೈಡಲ್ಲೆಲ್ಲ ಕೆಲಸ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಈ ಪಿಸ್ತಾನು ಕೂಡ ಹುರ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ what pumpkin seeds, ಕುಂಬಳಕಾಯಿ ಬೀಜ ಅಂತಾರಲ್ವ, ಈ ಕುಂಬಳಕಾಯಿ ಬೀಜ ತುಂಬ ಅಂದರೆ ತುಂಬಾ ಒಳ್ಳೆಯದು ಒಳ್ಳೆಯದು ಹೆಣ್ಮಕ್ಳಿಗಂತೂ. ಹೆಣ್ಮಕ್ಳು ಡೈಲಿ ಇದನ್ನು ಒನ್ ಟೇಬಲ್ ಸ್ಪೂನ್ ಆದರೂ ಸೇವನೆ ಮಾಡಲೇಬೇಕು. ನಿಮಗೇನಾದರೂ ಪೀರಿಯಡ್ಸ್ ಪ್ರಾಬ್ಲಮ್ ಇದೆ ಅನ್ನೋರು ಇದನ್ನು ಸೇವನೆ ಮಾಡಿ. ಇದು ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಆಗಿಡುತ್ತೆ ನಮಗೆ. ಹಾಗೆ ಇದು ವಾಟರ್ ಮೆಲನ್ ಸೀಡ್ಸು ಅಂದರೆ ಕಲ್ಲಂಗಡಿ ಹಣ್ಣಿನ ಬೀಜ, ಇದನ್ನು ಕೂಡ ಫ್ರೈ ಮಾಡಿ ತಕ್ಕೊಳ್ತಾ ಇದ್ದೀನಿ. ಆದಷ್ಟು ಈ ಬೀಜಗಳೇನಿದೆ ಅಲ್ವಾ, ಇದು ತುಂಬಾ ಒಳ್ಳೆಯದು. ಇದನ್ನು ನಾವು ಡೈಲಿ ನಮ್ಮ ಡಯಟಲ್ಲಿ ಯೂಸ್ ಮಾಡ್ತಾನೆ ಇರಬೇಕು. ಈಗ ಸನ್ಫ್ಲವರ್ ಸೀಡ್ಸು ಇದನ್ನು ಕೂಡ ಅಷ್ಟೇ, ನಿಮಗೇನಾದರೂ ಪೀರಿಯಡ್ ರೆಗ್ಯುಲರ್ ಆಗ್ತಾ ಇಲ್ಲ ಅಂದರೆ one day one day pumpkin seeds ಹಾಗೆ ಒನ್ ಡೇ ಈ ಸನ್ಫ್ಲವರ್ ಸೀಡ್ಸ್ನ ಸೇವಿಸ್ತಾ ಬನ್ನಿ ಒಂದು ತಿಂಗಳಲ್ಲಿ ನೋಡಿ, ನೆಕ್ಸ್ಟ್ ಮಂತ್ ಅನ್ನೋ ಅಷ್ಟರಲ್ಲಿ ನಿಮ್ಮ ಪೀರಿಯಡ್ ಪ್ರಾಬ್ಲಮ್ ಏನಿರುತ್ತೆ ಅದು ಸಾಲ್ವ್ ಆಗಿರುತ್ತೆ, ಅಷ್ಟು ಒಳ್ಳೆಯದು. ಹಾಗೆ ನಾನು ಇಲ್ಲಿ ಫ್ಲ್ಯಾಕ್ಸ್ ಸೀಡ್ಸು ಮತ್ತು ಎಳ್ಳು ಮತ್ತು ಗಸಗಸೆ ಎಲ್ಲದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಈ ಬೀಜಗಳನ್ನು ಹಾಗೆ ಸಪ್ರೇಟಾಗಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಳ್ಳಲ್ಲ. ಹಾಗೆ ಶೇಂಗಾ ಬೀಜನೂ ಕೂಡ ಹಾಕ್ಕೊಂಡಿದ್ದೀನಿ. ಈ ಒಣ ಕೊಬ್ಬರಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದನ್ನು ಕೂಡ ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ ಈ ರೀತಿ ಇದರಲ್ಲಿ ಸ್ವಲ್ಪ ಎಣ್ಣೆ ಅಂಶ ಇರುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಳ್ಳೋಣ. ಈಗ ಮಖಾನನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ನಾನು ಎಲ್ಲ ಮಟೀರಿಯಲ್ನ ನಾನು ಒಂದು ಕಪ್ ತೊಗೊಂಡಿದ್ದೀನಲ್ವ, ಮಖಾನನ ಎರಡು ಕಪ್ ತೊಗೊಂಡಿದ್ದೀನಿ ಅಷ್ಟೇ. ಈ ರೀತಿ ನೋಡಿ ಸ್ವಲ್ಪ ಮೆತ್ತಗಿರುತ್ತಲ್ವ, ಈ ರೀತಿ ಆಗಬಾರ್ದು, ಫುಲ್ ಪುಡಿ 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 ಆಗಬೇಕು. ಪ್ರೆಸ್ ಮಾಡಿದ ತಕ್ಷಣ ಪುಡಿ ಪುಡಿ ಆಗಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತಣ್ಣಗಾದಮೇಲೆ ಮಿಕ್ಸಿ ಮಾಡ್ಕೊಳ್ತೀನಿ. ಅದನ್ನು ಕೂಡ ತರಿ ತರಿಯಾಗಿ ರುಬ್ಕೋಬೇಕು. ಇವಾಗ ಮೆಂತ್ಯಕಾಳು ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಹಾಗೆ ಒಂದು ಏಲಕ್ಕಿ, ಒಂದು ನಾಲ್ಕು ಏಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಇದು ಫ್ಲೇವರಿಗೋಸ್ಕರ ಅಷ್ಟೇ, ನೀವು ಇಂಟ್ರೆಸ್ಟ್ ಇದ್ದರೆ ಹಾಕ್ಕೊಬೋದು. ಈ ಮೆಂತ್ಯಕಾಳನ್ನ ಈ ಸ್ವಲ್ಪ ಹಾಕಿದ್ದೇನಲ್ವ, ಉಂಡಿಯನ್ನು ತಿನ್ನಬೇಕಿದ್ರೆ ಸ್ವಲ್ಪ ಕಹಿ ಕಹಿ ಲಾಸ್ಟಲ್ಲಿ ಸ್ವಲ್ಪ ಕಹಿ ಫ್ಲೇವರ್ ಬರುತ್ತೆ. ಅದಕ್ಕೋಸ್ಕರ ನಿಮಗೆ ಕಹಿ ಇಷ್ಟ ಇಲ್ಲ ಅನ್ನೋರಿದ್ದರೆ ಈ ಸ್ಕಿಪ್ ಮಾಡ್ಕೊಬೋದು. ಇದನ್ನು ಹಾಕಲೇಬೇಕು ಅಂತ ಏನಿಲ್ಲ. ನೋಡಿ ಮಖಾನೂ ಕೂಡ ನಾನು ಸಬ್ ಸಪ್ರೇಟಾಗಿ ಹುರ್ಕೊಳ್ತಾ ಇದ್ದೀನಿ. ನೀವೊಂದು ಅಗಲವಾಗಿರುವಂಥ ಒಂದು ಬೌಲ್ ಇರುತ್ತಲ್ವ ಪುಟ್ಟಿ, ಆ ಟೈಪಲ್ಲಿ ಹಾಕ್ಕೊಂಡು ಕಲಿಸ್ಕೊಳ್ಳಿ. ನಾನಿಲ್ಲಿ ಏನು ರೊಟ್ಟಿ ಏನು ಮಾಡ್ತೇನಲ್ಲ, ಗ್ಲಾಸ್ ಗ್ಯಾಸ್ ಕಟ್ಟೆ ಏನು ಫ್ಲೋರ್ ಇರುತ್ತಲ್ವ, ಸೊ ಅಲ್ಲೇ ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಏನು ಮೆಂತ್ಯ ಪೌಡರ್ ಮಾಡಿದ್ನಲ್ವ, ಸೊ ಅದನ್ನು ಹಾಕ್ಕೊಂಡು ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಖರ್ಜೂರನ ಹಾಕ್ಕೊಂಡ್ಬಿಟ್ಟು ನಾದ್ಕೋಬೇಕು. ಅಂದರೆ ಖರ್ಜೂರ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಲಡ್ಡುನ ಮಾಡಬೇಕಾಗುತ್ತೆ. ನೀವು ಬೆಲ್ಲ ಬೇಕಿದ್ದರೆ ಬೆಲ್ಲ ಕರಗಿಸ್ಬಿಟ್ಟು ಗಟ್ಟಿಯಾಗಿ ಪಾಕ ಬಂದಮೇಲೆ ಹಾಕ್ಕೊಬೋದು. ಆದರೆ ಹೆಚ್ಚು ಸ್ವೀಟ್ ತಿನ್ನಲ್ಲ ಅನ್ನೋರಿದ್ದರೆ ಈ ರೀತಿ ಖರ್ಜೂರನ ಹಾಕ್ಕೊಂಡು, ವೇಟ್ ಲಾಸ್ ಮಾಡೋರಿದ್ದರೆ ಖರ್ಜೂರನ ಹಾಕ್ಕೊಂಡು ಮಾಡ್ಕೋಬೋದು. ಇದು ನ್ಯಾಚುರಲ್ ಸ್ವೀಟ್ ಇರೋದ್ರಿಂದ ನೀವು ಡೈಲಿ ಒಂದು ಲಡ್ಡು ತಿಂದರೆ ಸಾಕಾಗುತ್ತೆ. ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ನೀವೇನು ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡಿರ್ತೀರ ಅದನ್ನು ಕೈಯಲ್ಲಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡಿಕೊಂಡು ಲಡ್ಡುನ ಮಾಡ್ಕೋಬೇಕಾಗುತ್ತೆ. ಆದಷ್ಟು ಇದೆಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಪೇಸೆನ್ಸ್ ಇರಬೇಕು. ಪೇಸೆನ್ಸ್ ಇಟ್ಕೊಂಡು ಟೈಮ್ ತೊಗೊಂಡು ಮಾಡ್ಕೊಬೇಕು. ಈ ರೀತಿ ಒಂದು ತಿಂಗಳಿಗೆ ಒಂದು ಸರಿ ಮಾಡಿಟ್ಕೊಂಡ್ಬಿಟ್ರೆ ಮತ್ತೆ ನೆಕ್ಸ್ಟ್ ಒಂದು ತಿಂಗಳಿಗೆ ನೀವು ಈ ರೀತಿ ಮಾಡ್ಕೋಬೋದಾಗುತ್ತೆ. ನೋಡಿ ಈ ರೀತಿಯಾಗಿ ನಾದ್ಕೊಂಡಿದ್ದೀನಿ ನಾನು. ನಾದ್ಕೊಂಡು ಈ ರೀತಿ ಒಂದೊಂದಾಗಿ ಒಂದೊಂದು ಆದಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ಕೊಳ್ಳಿ ಉಂಡಿನ. ನೀವು ಒಂದು ಲಡ್ಡು ತಿನ್ನೋದಿದ್ರೆ ಅದಕ್ಕೋಸ್ಕರ ಭಾಳ ಜಾಸ್ತಿ ಕೂಡ ಹೆಚ್ಚು ಸೇವನೆಯನ್ನು ಕೂಡ ಮಾಡಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ರೀತಿ ನಾನು ನಾನು ಇಷ್ಟೇ, ನನ್ನ ಕೈಗೆ ಇಷ್ಟ ಆಗೋದನ್ನೇ ನಾನು ಇಷ್ಟೇ ಲಡ್ಡುನ ಮಾಡ್ಕೊಂಡಿದ್ದೀನಿ. ಇದನ್ನು ಚಿಕ್ಕ ಮಕ್ಕಳು ಒಂದು ನಾಲ್ಕು ವರ್ಷ ಆದ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ತಿನ್ಬೋದು, ಏನು ತೊಂದರೆ ಇಲ್ಲ. ಆದರೆ ನೀವು ಗರ್ಭಿಣಿಯರಿದ್ದರೆ ಇದರಲ್ಲಿ ಎಳ್ಳು ಯೂಸ್ ಮಾಡಿದ್ದೀನಿ, ಅದನ್ನು ಸ್ಕಿಪ್ ಮಾಡಿಕೊಂಡು ತಿನ್ಬೋದು. ನಾನಿಲ್ಲಿ ಒಂದು ಎಪ್ಪತ್ತು ಲಡ್ಡುನ ಮಾಡ್ಕೊಂಡಿದ್ದೀನಿ. ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೋದು, ಇಲ್ಲ ಹೊರಗಡೆನೂ ಇಟ್ಕೊಬೋದು. ನಾನು ಒಂದು ಏರ್ ಟೈಟ್ ಕಂಟೈನರಿಗೆ ಇದನ್ನು ಹಾಕ್ಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಸ್ವಲ್ಪ ಹೊರಗಡೆ ತೆಗೆದಿಟ್ಟಿರ್ತೀನಿ, ತುಂಬ ಜಾಸ್ತಿ ಇರೋದ್ರಿಂದ ಹಾಳಾಗುತ್ತೆ ಅಂತ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊರಗಡೆ ತೆಗೆದಿಟ್ಕೊಂಡಿದ್ದೀನಿ. ಒಂದು ತಿಂಗಳವರೆಗೂ ಇದು ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಅಂದರೆ ಯಾವುದೇ ನೀರನ್ನು ಬಳಸದೆ, ಅಂದರೆ ನೀರಿನ ಅಂಶ ಇಲ್ಲದೇ ನೀವು ಮಾಡಿದರೆ ಯಾವುದು ಏನೂ ಹಾಳಾಗೋದಿಲ್ಲ. ನೋಡಿ, ಏರ್ ಟೈಟ್ ಕಂಟೈನಲ್ಲಿ ನಾನು ಹಾಕಿಟ್ಕೊಳ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿ ಗ್ರೂಪ್ಗೆ ವಿಡಿಯೋನ ಶೇರ್ ಮಾಡಿ. Thank you for watching. Thank you. Bye.